ಪುರವ ಹೊರವಂಟವರು ಬರಲು ಅಪ್ಪರಣಿಯಾಯ್ತರ ಮನೆಯೊಳಗೆ ಸಂಕರುಷಣಂಗರುಹಿದರು ಸನ್ಯಾಸಿಯ ಸಮಾಧಿಗಳ. ಅರಸು ಮಗಳನ್ನು ಕೊಂಡು ಹಾಯ್ದನೆ ತಿರುಕಮುನಿ ಮಚ ಭಾಪು ಸುಭಟರ ಕರೆ. ಮುರಾರಿಯ ಮಾತು ತಾಗಿತು ಎನ್ನುತ್ತ ಗರ್ಜಿಸಿದ.
ವಿವಾಹ ಎನ್ನುವುದು ಕೇವಲ ಇಬ್ಬರ ನಡುವೆ ನಡೆಯುವಂಥದ್ದಲ್ಲ, ಎರಡು ಕುಟುಂಬ, ಎರಡು ಕುಲವನ್ನು ಉದ್ಧರಿಸುವಂಥದ್ದು ಆಗಿರಬೇಕು. ಪುರಾಣ ಕಾಲದಿಂದ ಇಂದಿನವರೆಗೂ ನಂಬಿಕೊಂಡು ಬಂದ ವಿಚಾರವಿದು. ಅಂತೆಯೇ ಮಗಳೊಬ್ಬಳು ಹುಟ್ಟಿದ್ದಾಳೆಂದರೆ ತಂದೆ ತಾಯಿಯರ ಮನಸ್ಸಿನಲ್ಲಿ, ಮನೆ ಹಿರಿಯ ಅಣ್ಣಂದಿರ ಮನದಲ್ಲಿ ಆಗಲೇ ಅವಳನ್ನು ಚೆನ್ನಾಗಿ ಬೆಳೆಸುವ ಮತ್ತು ಯೋಗ್ಯ ವರನನ್ನು ಆಯ್ದುಕೊಡುವ ಕುರಿತು ಅನೇಕ ಕನಸುಗಳಿರುತ್ತವೆ. ದೈವದ, ಗುರು ಹಿರಿಯರ, ಸಾಧು ಸಂತರ ಅನುಗ್ರಹವನ್ನು ಬೇಡುತ್ತಿರುತ್ತಾರೆ. ಬಲರಾಮನು ತಂಗಿ ಸುಭದ್ರೆಯ ಕುರಿತು ಅನೇಕ ಆಸೆಗಳನ್ನಿಟ್ಟುಕೊಂಡಿದ್ದ. ಸತ್ಸಂಗದಲ್ಲಿಯೇ ಇರಲಿ ಎಂಬ ಆಶಯದಿಂದ ಸನ್ಯಾಸಿಯ ಸೇವೆಗೆ ತಂಗಿಯನ್ನು ಕಳುಹಿಸಿ ನಿಶ್ಚಿಂತನಾಗಿ ನಿದ್ರಿಸುತ್ತಿದ್ದ. ಆದರೆ ಮಧ್ಯರಾತ್ರಿಯಲ್ಲಿ ಅಂದು ಬಂದ ಸುದ್ದಿ ಮಾತ್ರ ಕಿವಿಗೆ ಹಿತವನ್ನು ನೀಡಲಿಲ್ಲ. ಯಾವಾಗಲೂ ಸಮಾಧಿಸ್ಥನಾಗಿಯೇ ಇರುತ್ತಿದ್ದ ಸನ್ಯಾಸಿಯ ಕುರಿತು ಅನೇಕ ಹೊಗಳಿಕೆಯ ಮಾತನಾಡಿದ್ದ ಬಲರಾಮನಿಗೆ ಆಘಾತವನ್ನೇ ತಂದಿತ್ತು. ಸನ್ಯಾಸಿಯ ಹೊಸದ ಸಮಾಧಿ ಸ್ಥಿತಿಯ ವಿಚಾರವನ್ನು ಅಧಿಕಾರಿಗಳು ಹೇಳುತ್ತಿದ್ದರೆ ಇವನ ನಿದ್ರೆ ಹಾರಿತು. ಕೃಷ್ಣನ ಎಚ್ಚರಿಕೆಯ ಮಾತನ್ನು ಉಪೇಕ್ಷಿಸಿದುದರ ಕುರಿತು ಪಾಪಪ್ರಜ್ಞೆಯಿಂದ ಗರ್ಜಿಸುತ್ತಾ ಎದ್ದ.
ಹೇಳವೇ ನಾವು ಮುನ್ನ ನೀವ್ ನೀಲಾಳಕಿಯ ಕೆಡಿಸಿದಿರಲ, ನೀವಾಳ ನೆರಹಿದಡಿನ್ನು ಮಾಡುವುದೇನು ಕಡುಮುಳಿದು. ಚಾಳಿಸಿದುದಪಕೀರ್ತಿಯ ಕಟ ವಿಕಾಳಿಸಿತು ಯದುವಂಶವೆನೇ. ಕರವಾಳ ಜಡಿದು ಐದಿದನು ಹಲಧರನರ್ಜುನನ ರಥವಾ.
ಏನು, ಅರಸು ಮಗಳನ್ನು ತಿರುಕ ಸನ್ಯಾಸಿ ಹೊತ್ತೊಯ್ದನೆ? ಕೃಷ್ಣ ಅಂದೇ ಹೇಳಿದ್ದ, ಅತಿ ಸರ್ವತ್ರ ವರ್ಜಯೇತ್ ಎಂಬ ಮಾತು ನಿಜವಾಯಿತಲ್ಲ. ಶತಪಥ ತಿರುಗುತ್ತಿದ್ದ, ಕಿರುಚುತ್ತಾ ಅಬ್ಬರಿಸುತ್ತಾ ಇಡೀ ಅರಮನೆಯಲ್ಲಿ ಪ್ರತಿಧ್ವನಿಯಾಗುವಂತೆ ಒಂದೇ ಸಮನೆ ಆರ್ಭಟಿಸುತ್ತಿದ್ದ. ಅವರನ್ನು ಬೆನ್ನಟ್ಟಿ ಬಂಧಿಸಿ ತರಬೇಕೆಂದು ಸೈನ್ಯಕ್ಕೆ ಅಪ್ಪಣೆ ಮಾಡಿದ. ಸೈನಿಕರು ಬಡ ಸನ್ಯಾಸಿಯನ್ನು ಶಿಕ್ಷಿಸಿ ಎಳೆದು ತರುತ್ತಾರೆಂಬ ನಿರೀಕ್ಷೆಯಲ್ಲಿ ನಂಬಿಕೆಯನ್ನಿಟ್ಟಿದ್ದ. ಅಯ್ಯೋ ವಿಧಿಯೇ, ನಮಗೆ ಇಂಥ ಅಪಕೀರ್ತಿ ಬರುತ್ತಿದೆಯಲ್ಲ, ಯದುವಂಶದ ಗೌರವಕ್ಕೆ ಮಸಿ ಬೆಳೆಯುವ ಕೆಲಸವಾಯಿತಲ್ಲ ಎಂದು ಹಲುಬುತ್ತಿದ್ದ. ಅಲ್ಲಿಯೇ ಇರುವ ಕಪಟ ನಾಟಕ ಸೂತ್ರಧಾರಿ ಕೃಷ್ಣ, ಅಣ್ಣ, ನಾನು ಮೊದಲೇ ಹೇಳಿರಲಿಲ್ಲವೇ? ಈಗ ನೀನು ಆ ಸನ್ಯಾಸಿಯನ್ನು ಬೆನ್ನಟ್ಟಿ ಬಂಧಿಸಿ ಶಿಕ್ಷೆ ನೀಡಿದರೆ ಯದುವಂಶದ ಗೌರವ ಪುನಃ ಬರುವುದೇ ಎಂದು ಚುಚ್ಚು ಮಾತುಗಳನ್ನಾಡುತ್ತಿದ್ದ. ಮತ್ತಷ್ಟು ರೊಚ್ಚಿಗೇಳುವಂತೆ ಮಾಡುತ್ತಿದ್ದ. ಇಂದಿನ ದಿನದಲ್ಲಿಯಾದರೆ ಬಲರಾಮ ಮಾಡಬೇಕೆಂದಿದ್ದ ಕೆಲಸ ಮರ್ಯಾದಾ ಹತ್ಯೆ ಎಂದು ಹೆಸರನ್ನು ಪಡೆಯುತ್ತಿತ್ತೇನೋ. ಇಂಥ ಪ್ರಕರಣಗಳು ಪುರಾಣ ಕಾಲದಲ್ಲೂ ಇತ್ತು, ಈಗಲೂ ಇವೆ. ಇದನ್ನೇ ಇತಿಹಾಸ ಮರುಕಳಿಸುತ್ತದೆ ಎನ್ನುವುದಲ್ಲವೇ?